ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹುಚ್ಚೇಶ್. ಈಗ ನಾವು ರಗಳೆ ಅನ್ನುವಂತಹ ಒಂದು ನಡುಗನ್ನಡ ಸಾಹಿತ್ಯದ ರೂಪಗಳನ್ನು ಕುರಿತು ಅಲ್ಲಿ ನೋಡೋಣ. ರಗಳೆ ಮೂಲತಃ ಮಾತ್ರಾಗಳ ನಿಯಮವಾದ ಒಂದು ಛಂದೋಬಂಧ. ಆಮೇಲೆ ಇದೊಂದು ಸಾಹಿತ್ಯ ರೂಪವಾಗಿ ಪರಿಣಮಿಸಿತು. ರಗಳೆ ಅಂಶಗಣದ ಆಧಾರದ ಮೇಲೆ ನಿಂತಿರದೆ ಮಾತ್ರಾಗಣದ ಆಧಾರದ ಮೇಲೆ ನಿಂತಿದ್ದರೂ ಅದನ್ನು ನಾವು ದೇಶಿ ಛಂದಸ್ಸು ಎಂದು ಭಾವಿಸದೆ ನಮಗೆ ಗತಿ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಅಂದ್ರೆ ಆರಂಭದಲ್ಲಿ ಶಾಸನಗಳಲ್ಲಿ ಕಂಡುಬಂದ ರಗಳೆ ಅನಂತರ ಪಂಪ, ರನ್ನ, ಪೊನ್ನರ ಕಾವ್ಯಗಳಲ್ಲಿ ಅಲ್ಲಲ್ಲಿ ಸಂಚರಿಸಿ ಹರಿಹರನ ಶಿವಗಣದ ಕಥಾನಕ ಕಾವ್ಯಗಳಿಗೆ ಸ್ಫೂರ್ತಿಯನ್ನು ಕೊಟ್ಟು ಶ ಸ್ಫೂರ್ತಿಯನ್ನು ಕೊಟ್ಟ ಶಕ್ತಿಶಾಲಿ ಮಾಧ್ಯಮವಾಗಿ ಮೆರೆಯುವಂಥದ್ದು ಈ ನಮ್ಮ ರಗಳೆ ಸಾಹಿತ್ಯ. ಹರಿಹರನಿಗೆ ರಗಳೆ ಕವಿ ಎಂದಲೇ ಅವರಿಗೆ ಪಟ್ಟವನ್ನು ಕಟ್ಟುವ ರೀತಿ ಈ ರಗಳೆ ಸಾಹಿತ್ಯವನ್ನು ಹರಿಹರ ಬಳಸಿಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದ ಆಧುನಿಕ ಸಾಹಿತ್ಯದವರೆಗೂ ಕೂಡ ಮುಂದುವರೆದುಕೊಂಡು ಬಂದ ಈ ರಗಳೆ ಸಾಹಿತ್ಯ ಕುವೆಂಪುರವರು ಬರೆದ ಶ್ರೀರಾಮಾಯಣ ದರ್ಶನಂ ಅನ್ನುವಂತಹ ಸರಳ ಛಂದಸ್ಸಿನಲ್ಲಿ, ಸರಳ ರಗಳೆಯಲ್ಲಿ ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ತಂದುಕೊಡುವಲ್ಲಿ ಇದು ಯಶಸ್ವಿಯಾಯಿತು ಅಂತಕ್ಕಂಥ ಒಂದು ಮಾತನ್ನು ಕೂಡ ನೋಡ್ತಾ ಹೋಗ್ತೀವಿ. ಹಾಗಾದರೆ ಇದು ರಗಳೆಯ ಬಗ್ಗೆ ಇರ್ತಕ್ಕಂಥ ಸ್ವಲ್ಪ ಮಟ್ಟಿನ ವಿಚಾರಗಳು. ಇನ್ನು ಮುಂದೆ ಅದರ ಬರ್ತಕ್ಕಂಥ ಭಾಗ ಏನ್ರಾಮಿ, ರಗಳೆ ಅಂದ್ರೇನು, ರಗಳೆ ಅರ್ಥ ಏನು ಅಂದಾಗೇನ್ರಿ, ರಗಳೆ ಅಂದರೆ ನಾವು ಇದನ್ನು ಸಹಜವಾಗಿ ಆಡು ಭಾಷೆಯಲ್ಲಿ ರಗಳೆ ಎಂಬ ಕನ್ನಡ ಭಾಷೆಯ ಪದವು ಸಂಸ್ಕೃತದ ರಗಟ ಎಂಬ ಶಬ್ದದ ತದ್ಭವ ರೂಪವಾಗಿ ಇರುವಂಥದ್ದು. ಇದು ಸಂಸ್ಕೃತದ ರಗಟ ಅಂತಕ್ಕಂಥ ಶಬ್ದದ ಒಂದು ತದ್ಭವ ರೂಪ ಈ ರಗಳೆ ಅಂತಕ್ಕಂಥದ್ದು. ಅಂದ್ರೆ ರಗಳೆ ಅಂದರೆ ನಾವೇನ್ರಿ, ತಂಟೆ ಅಥವಾ ತರಾಟೆ ಅಂತ ರೀತಿಯಲ್ಲಿ ಸಾಮಾನ್ಯವಾಗಿ ನಾವು ಕರಿತಾ ಹೋಗ್ತೀವಿ. ಆದ್ರೆ ಅದೊಂದು ಸಾಹಿತ್ಯ ಪ್ರಕಾರ. ಪಂಪ, ದುರ್ಗಸಿಂಹ, ಶಾಂತಿನಾಥ ಮೊದಲಾದ ಕವಿಗಳು ಈ ರಗಳೆಯನ್ನಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುವುದನ್ನು ಕರೆಯುವಂತಹದ್ದನ್ನು ಕೂಡ ನೋಡ್ತಾ ಹೋಗ್ತೀವಿ. ಅದ್ರಾಗ ಒಂದನೇದೇನಿಲ್ಲ, ತ್ವರಿತ ರಗಳೆ ಅಂತ ಕರೆದ್ರು, ಮಟ್ಟ ರಗಳೆ ಅಂತ ಕರೆದ್ರು, ಪದ್ದಳಿ ಅಂತಕ್ಕಂಥ ರೀತಿಯಲ್ಲಿ ಕರೆದ್ರು, ಪಡ್ಡಳಿ ಅಂತಕ್ಕಂಥ ರೀತಿಯಲ್ಲಿ ಕರೆದ್ರು. ಮತ್ತು ಅದನ್ನು ಹೇಳಿ ಹಲವಾರು ಆದ್ಯಂತ ಪ್ರಾಸ ರಗಳೆ ಅಂದರೆ ಆದ್ಯಂತ ಪ್ರಾಸದ ರಗಳೆ ಅಂತಕ್ಕಂಥ ರೀತಿಯಲ್ಲಿ ಕೂಡ ಕರೆದ್ರು. ಹೀಗೆ ಮುಂತಾದ ಹೆಸರುಗಳಿಂದ ಈ ರಗಳೆಯನ್ನು ಕರೆಯುವಂತಹ ಕಾರ್ಯವನ್ನು ಅಲ್ಲಿರ್ತಕ್ಕಂಥ ಕವಿಗಳು ಮಾಡ್ತಾ ಬಂದರು. ಅಪ್ಪ ಕವಿ ಅಂತಕ್ಕಂಥ ವ್ಯಕ್ತಿ ಇದನ್ನು ರಗಡ ಅಂತಕ್ಕಂಥ ರೀತಿಯಲ್ಲಿ ಹೆಸರಿಸ್ತಕ್ಕಂಥ ಒಂದು ಕಾರ್ಯವನ್ನು ಕೂಡ ಮಾಡಿದ. ಜಯಕೀರ್ತಿ ಮತ್ತು ನಾ ಹೇಮಚಂದ್ರರು ಕೂಡ ಇಲ್ಲಿ ಇದನ್ನು ಪ್ರಾಕೃತದ ಒಂದು ಕಡಬಕವನ್ನು ಹೋಲುತ್ತದೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ತಾ ಬಂದರು. ಅದನ್ನು ಮುಂದುವರಿದು ನಾಗವರ್ಮ ರಗಳೆಯ ಬಗ್ಗೆ ಇರ್ತಕ್ಕಂಥ ಲಕ್ಷಣವನ್ನು ಕುರಿತು, ರಗಳೆಯ ಬಗ್ಗೆ ಇರ್ತಕ್ಕಂಥ ವಿಚಾರವನ್ನು ಕುರಿತು ಈ ರೀತಿ ಹೇಳ್ತಾ ಹೋಗ್ತಾನೆ. ಗಣನಿಯಮ ವಿಪರ್ಯಾಸದೊಡನೆ ಒಡೆದು ದೋಳ್ಪೆಸೆದು ಮಾತ್ರೆ ಸಮನಾಗಿ ಗಣಾಗ್ರಣೀಯ ಮತದಿಂದ ತಾಳದ ಗಣನೆಗೆ ಒಡಂಬಟ್ಟುದದೇ ರಗಟ ಬಂದಮ್ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿ ಅದರ ಒಂದು ಲಕ್ಷಣವನ್ನು ಹೇಳ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಒಟ್ಟಾರೆ ಏನಾದರೂ ಕೂಡ ಏನ್ರಿ, ರಗಳೆ ಅಂದರೆ ಅದೊಂದು ಕಾವ್ಯ ಜಾತಿ. ನಿಯತವಾದ ಮಾತ್ರಾಗಣ ವಿನ್ಯಾಸದಿಂದಲೂ ತಾಳ ಲಯ ಗಣನೆಯಿಂದಲೂ ಅತ್ಯ ಆದ್ಯಂತ ಪ್ರಾಸಗಳಿಂದಲೂ ಕೂಡಿ ಪಾದ ನಿಯಮವಿಲ್ಲದ ಒಂದು ಪದ್ಯ ಪ್ರಕಾರವಾಗಿ ಹೊರಹೊಮ್ಮಿರತಕ್ಕಂಥದ್ದೇ ಈ ನಮ್ಮ ರಗಳೆ ಸಾಹಿತ್ಯ ಅಂತಕ್ಕಂಥ ರೀತಿಯಲ್ಲಿ ಕೂಡ ಏನ್ರಿ ಕರಿತಾ ಹೋದರು. ಹಾಗಾದರೆ ರಗಳೆಯ ಉಗಮ, ಈಗ ನಾವೇನ್ರಿ ರಗಳೆ ಅಂದ್ರೆ ಏನು, ರಗಳೆಯ ಅರ್ಥವನ್ನು ನೋಡಿದ್ವಿ. ಈಗ ರಗಳೆಯಲ್ಲಿರ್ತಕ್ಕಂಥ ಉಗಮ ಮತ್ತು ವಿಕಾಸವನ್ನು ಕುರಿತು ನೋಡೋಣ. ರಗಳೆ ಅಚ್ಚಗನ್ನಡ ಮಟ್ಟಾಗಿರಲು ಸಾಧ್ಯವಿಲ್ಲ. ರಗಳೆ ಅನ್ನುವಂಥದ್ದು ಅಚ್ಚಗನ್ನಡ ಮಟ್ಟವಾಗಿರಲು ಸಾಧ್ಯವಿಲ್ಲ. ಕವಿರಾಜ ಮಾರ್ಗದಲ್ಲಾಗಲಿ ಆ ಪೂರ್ವದ ಶಾಸನಗಳಲ್ಲಾಗಲಿ ಅದರ ಸುಳುವು ನಮಗೆ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಮಗೆ ರಗಳೆ ಮೊಟ್ಟ ಮೊದಲು ದೊರೆಯುವುದು ಆದಿಪುರಾಣದಲ್ಲಿ. ಅಂದ್ರೆ ಕಾವ್ಯದಲ್ಲಿ ಇದು ನಮಗೆ ಮೊಟ್ಟ ಮೊದಲು ಸಿಕ್ಕಿರ್ತಕ್ಕಂಥದ್ದು ಪಂಪನ ಆದಿಪುರಾಣದಲ್ಲಿ. ಕನ್ನಡ ಸಾಹಿತ್ಯದಲ್ಲಿ ರಗಳೆ ಮೊದಮೊದಲು ಚಂಪು ಕಾವ್ಯಗಳಲ್ಲಿ, ನಂತರ ಶಾಸನಗಳಲ್ಲಿ ಅಲ್ಲಲ್ಲಿ ವರ್ಣನೆಯ ಸಲುವಾಗಿ ಬಳಕೆಯಾಯಿತು. ಅಂದ್ರೆ ಈ ರಗಳೆಯನ್ನು ಯಾಕೆ ಬಳಕೆ ಮಾಡ್ತಿದ್ರು ಅಂದ್ರೆ ರಗಳೆಯನ್ನು ಹೊಗಳಿಕೆ ಅಥವಾ ವರ್ಣನೆ ಮಾಡಲಿಕ್ಕೆ ಮಾತ್ರ ಈ ಒಂದು ರಗಳೆ ಸಾಹಿತ್ಯವನ್ನು ಅಲ್ಲಿ ಬಳಕೆ ಮಾಡ್ತಿದ್ರು ಅಂತಕ್ಕಂಥ ರೀತಿ ಹೇಳ್ತಾ ಹೋಗ್ತೀವಿ. ಅದಕ್ಕೆ ಪಂಪನ ಮೊಟ್ಟ ಮೊದಲ ಅಂದರೆ ಪಂಪನ ಕೃತಿಯಾಗಿರ್ತಕ್ಕಂಥ ಆದಿಪುರಾಣದಲ್ಲಿ ಈ ಒಂದು ರಗಳೆಯನ್ನು ಬಳಸ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ಶಾಸನಗಳಲ್ಲಾಗಿರ್ಬೋದು ಅಥವಾ ಕಾವ್ಯಗಳಲ್ಲಾಗಿರ್ಬೋದು, ಏನು ಚಂಪು ಕಾವ್ಯಗಳಲ್ಲಿ ಇದನ್ನು ವರ್ಣನೆ ಮಾಡ್ಕೊಳ್ಳಿಕ್ಕೆ ಈ ಒಂದು ರಗಳೆ ಸಾಹಿತ್ಯವನ್ನು ಬಳಸ್ಕೊಂಡ್ರು ಅಂತಕ್ಕಂಥ ಒಂದು ಮಾತನ್ನು ಕೂಡ ಅಲ್ಲಿ ಹೇಳ್ತಾ ಹೋಗ್ತಾರೆ. ಆಮೇಲೆ ವರ್ಣಕ ಕಾವ್ಯಗಳ ರಗಳೆಯಲ್ಲಿ ಮೂಡಿ ಬಂದವು. ಆಮೇಲೆ ಈ ವರ್ಣಕ ಕಾವ್ಯಗಳಂತಕ್ಕಂಥವು ರಗಳೆಯಲ್ಲಿಯೇ ಅವು ಮೂಡ್ತಾ ಬಂದವು ಅಂತಕ್ಕಂಥ ವಿಚಾರವನ್ನು ಕೂಡ ನೋಡ್ಬೋದು. ಹರಿಹರನಂಥ ಸ್ವತಂತ್ರ ಮನಸ್ಸಿನ ಶಕ್ತಿ ಕವಿ ರಗಳೆ ಛಂದಸ್ಸಿನಲ್ಲಿ ಒಳ್ಳೆಯ ಬೆಳೆಯನ್ನು ಬೆಳೆಸಿದನು. ಅಂದ್ರೆ ರಗಳೆ ಸಾಹಿತ್ಯವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಏನ್ರಿ, ಹರಿಹರ ಅಂತ ಕರಿತಾ ಹೋಗ್ತೀವಿ. ಹರಿಹರನ ರಗಳೆ ಕವಿ ಎಂದಲೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಕವಿ ನಮ್ಮ ಹರಿಹರ. ಹಾಗಾಗಿ ಹರಿಹರ ಅಂತಕ್ಕಂಥ ಒಂದು ಕಾಲದಲ್ಲಿ ಅವರ ಒಂದು ಕಾವ್ಯದಲ್ಲಿ ಈ ರಗಳೆ ಅಂತಕ್ಕಂಥದ್ದು ಬಹಳಷ್ಟು ಹುಲುಸಾಗಿ ಬೆಳೆದಿರ್ತಕ್ಕಂಥದ್ದು ಕೂಡ ನಾವು ನೋಡಬಹುದು. ಈ ಒಂದು ವಿಚಾರವನ್ನು ಮಾಡಿಕೊಂಡಾಗ ರಗಳೆಯ ಇತಿಹಾಸವನ್ನು ನಾವೇನ್ರಿ ಎಷ್ಟರ ಮಟ್ಟಿಗೆ ಅಂದರೆ ಮೂರು ಹಂತಗಳಲ್ಲಿ ನಾವು ಇದನ್ನು ಕುರಿತು ಅಧ್ಯಯನ ಮಾಡಬಹುದು. ಮೂರು ಹಂತಗಳಲ್ಲಿ ಈ ಒಂದು ರಗಳೆಯ ಇತಿಹಾಸವನ್ನು ನಾವು ಏನ್ರಿ ತಿಳಿಯಬಹುದು. ಒಂದನೆಯ ಇತಿಹಾಸ ಎದರಂದ್ರೆ ಶಾಸನಗಳಲ್ಲಿ ರಗಳೆ, ಎರಡನೇದು ಕಾವ್ಯಗಳಲ್ಲಿ ರಗಳೆ, ಶಾಸನಗಳಲ್ಲಿ ರಗಳೆ, ಕಾವ್ಯಗಳಲ್ಲಿ ರಗಳೆ, ಮತ್ತು ಮೂರನೇದಾಗಿರ್ತಕ್ಕಂಥದ್ದು ಏನ್ರಿ ಸಂಪೂರ್ಣವಾಗಿ ಕಾವ್ಯವಾಗಿ ರಗಳೆ, ಸಂಪೂರ್ಣವಾಗಿ ಕಾವ್ಯವಾಗಿ ರಗಳೆ ಅಂತಕ್ಕಂಥ ರೀತಿಯಲ್ಲಿ ಮೂರು ರೀತಿಯ ಹಂತದಲ್ಲಿ ನಾವು ಏನ್ರಿ ಈ ರಗಳೆಯ ಇತಿಹಾಸವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಈಗ ನಾವು ಶಾಸನಗಳಲ್ಲಿ ರಗಳೆ ಅಂತಕ್ಕಂಥ ರೀತಿ ನೋಡ್ತಾ ಹೋಗ್ತೀವಿ. ಅಂದರೆ ಶಾಸನಗಳಲ್ಲಿ ರಗಳೆ, ರಗಳೆಯು ಮೂರು ಶಾಸನಗಳಲ್ಲಿ ಕೂಡ ತನ್ನತನವನ್ನು ಕಂಡುಕೊಂಡಿದೆ. ಈ ರಗಳೆ ಅಂತಕ್ಕಂಥದ್ದು ಮೂರು ಶಾಸನಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಸತ್ವವನ್ನು, ಅಂಶವನ್ನು ಕಂಡುಕೊಂಡಿರ್ತಕ್ಕಂಥದ್ದು ಕೂಡ ನಾವು ಗಮನಿಸಬಹುದು. ಆದ್ರಾಗ ಒಂದನೇ ಶಾಸನ ಬಳ್ಳಾರಿ ಜಿಲ್ಲೆಯ ಕೋಗೋಳಿ ಶಾಸನ ಅಂತ ಕರಿತಾ ಹೋಗ್ತೀರಿ. ಬಳ್ಳಾರಿ ಜಿಲ್ಲೆಯ ಕೋಗೋಳಿ ಇಲ್ಲಿ ಇರ್ತಕ್ಕಂಥ ಶಾಸನ, ಇಲ್ಲೇ ಸಂಖ್ಯೆ ಒಂದು. ಇದರ ಇಸ್ವಿ ಅಂದರೆ ಕಾಲ ಅಂತಕ್ಕಂಥದ್ದು ಕ್ರಿಸ್ತಶಕ ಸುಮಾರು ಒಂದು ಸಾವಿರ ಐವತ್ತೈದರಲ್ಲಿ. ಇದರ ವಿಷಯ ಏನಿತ್ತಪ್ಪ ಅಂದ್ರೆ ದುರ್ವಿನೀತ ಕಟ್ಟಿಸಿದ ಬಸದಿಯ ಬಗ್ಗೆ ವಿಚಾರವನ್ನು ಹೇಳುವಂಥದ್ದು. ಬಳ್ಳಾರಿ ಜಿಲ್ಲೆಯ ಕೋಗೋಳಿ ಶಾಸನ, ಇದರಲ್ಲಿ ಒಂದು ಸಂಖ್ಯೆ ಒಂದು ಸಾವಿರದ ಒಂದೂರ ಐವತ್ತೈದರಲ್ಲಿ ಕ್ರಿಸ್ತಶಕ. ಇದರ ವಿಷಯ ದುರ್ವಿನೀತ ಕಟ್ಟಿರ್ತಕ್ಕ ಕಟ್ಟಿಸಿದ ಬಸದಿಯ ಬಗ್ಗೆ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಇನ್ನು ಎರಡನೇದು ಬಳ್ಳಾರಿ ಜಿಲ್ಲೆಯ ಕುರುಗೋಡು ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಶಾಸನ ಒಂದು ಸಾವಿರದ ಒಂದು ನೂರ ಎಪ್ಪತ್ತಾರರಲ್ಲಿ ಕಲ್ಲೇಶ ಶೆಟ್ಟಿ ಕಲ್ಲೇಶೆಟ್ಟಿ ಕಟ್ಟಿಸಿರ್ತಕ್ಕಂಥ ದೇವಾಲಯದ ಬಗ್ಗೆ ವರ್ಣನೆಯನ್ನು ಇಲ್ಲೇ ಕಾಣಬಹುದು. ಮೂರನೇ ಶಾಸನ ಏನಪ್ಪ ಅಂದರೆ ಆಂಧ್ರದಲ್ಲಿ ಕೊಡವಿಲ್ಲಿ ಅಂತಕ್ಕಂಥದ್ರಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಶಾಸನ ಒಂದು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ರಿಸ್ತಶಕ ಭೀಮಭಟ್ಟನ ವ್ಯಕ್ತಿತ್ವವನ್ನು ಕುರಿತು ಹೇಳುವಂತಹ ಒಂದು ಶಾಸನವನ್ನು ಕೂಡ ನಾವು ನೋಡಬಹುದು. ಈ ಮೂರರಲ್ಲಿ ರಗಳೆ ಸಾಹಿತ್ಯದ ಬಗ್ಗೆ ಇರ್ತಕ್ಕಂಥ ಅಂಶಗಳನ್ನು ನಾವು ಕಾಣ್ತಾ ಹೋದಾಗ ರಗಳೆ ಸಾಹಿತ್ಯ ಅಂತಕ್ಕಂಥದ್ದು ಅಲ್ಲಿತ್ತು. ಆದರೆ ಈ ಶಾಸನಗಳಲ್ಲಿ ಕಾವ್ಯತ್ವ ಹುಡುಕುವುದು ತಪ್ಪು. ಅಂದರೆ ಈ ಶಾಸನ ಹುಡ್ಕೊಂತ ಹೋದ್ರೆ ಅದರಲ್ಲಿ ಕಾವ್ಯತ್ವವನ್ನು, ಕಾವ್ಯದ ತತ್ವವನ್ನು ಹುಡುಕ್ತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥದ್ದು. ಕಾರಣ ಅವು ಸಂಗತಿಯನ್ನು ತಿಳಿಸುವ ಸಾಮಾನ್ಯ ಶಾಸನಗಳು. ಈ ಇವೇ ಶಾಸನಗಳಲ್ಲಿ ಅದರಲ್ಲಿ ಕಾವ್ಯಾಂಶವನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ, ಹುಡುಕುವುದು ಕೂಡ ತಪ್ಪಾಗುತ್ತೆ. ಕಾರಣ ಯಾಕಂದರೆ ಅವು ಸಂಗತಿಯನ್ನು, ವಿಚಾರಗಳನ್ನು ತಿಳಿಸ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಶಾಸನಗಳಾಗಿರ್ತಕ್ಕಂಥವು. ಆದರೂ ಶಿವಭಕ್ತ ಕಲ್ಲೇಶೆಟ್ಟಿ ಕಟ್ಟಿಸಿದ ದೇವಾಲಯದ ವಿಷಯದ ಜೊತೆಗೆ ಅಂದಿನ ವರ್ತಕರ ಪ್ರಸ್ತಾವ ಈ ರೀತಿ ವರ್ಣಿತವಾಗಿರ್ತಕ್ಕಂಥದ್ದನ್ನು ಕೂಡ ಅಲ್ಲಿ ನೋಡಬಹುದು. ಅಲ್ಲೇನ್ರಿ ವರ್ತಕರ ಪ್ರಸ್ತಾಪವನ್ನು ಕೂಡ ಇಲ್ಲಿ ಮಾಡುವಂಥದ್ದನ್ನು ಕೂಡ ನೋಡ್ತಾ ಹೋಗ್ತೀವಿ. ಶರಣೆಂದು ಕಂಡರಂ ಕರುಣದಿಂ ಕಾವರಂ, ಶರಣೆಂದು ಕಂಡರಂ ಕರುಣದಿಂ ಕಾವರಂ, ಬಿರುದಿಂಗೆ ಬೀಗುವರ ಹರಣಮಂ ಸೋವರಂ, ಬೀದಿ ಬಿರುದಿಂಗೆ ಬೀಗುವರ ಹರಣಂ ಸೋವರಂ, ತೊಟ್ಟಿ ತೊಟ್ಟಿ ಎಂದ ಎಂದಡೆ ತೊಟ್ಟಿ ಎಂದಡೆ ಕೋಟಿ ಲಾಭವೆಂದುಲಿವರಂ, ತೊಟ್ಟಿ ಎಂದಡೆ ಕೋಟಿ ಲಾಭವೆಂದುಲಿವರಂ, ಆಟದಂ ಬವರಕ್ಕೆ ನಾಟಕಂ ಅಲಿವರಂ ಅಂತಕ್ಕಂಥ ರೀತಿಯಲ್ಲಿ ಒಂದು ವಿಚಾರವನ್ನು ಕೂಡ ಈ ಶಾಸನದಲ್ಲಿ ನಾವು ಅಲ್ಲಿ ಕೆತ್ತಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣಬಹುದು. ಇದಿಷ್ಟು ಶಾಸನಗಳಲ್ಲಿ ದೊರೆತಿರ್ತಕ್ಕಂಥ ರಗಳೆಯ ಬಗ್ಗೆ ಇರತಕ್ಕಂಥ ಅಂಶಗಳನ್ನು ನಾವು ತಿಳ್ಕೊಂಡ್ವಿ. ಇನ್ನು ಎರಡನೇ ಅಂಶ ಅಥವಾ ಎರಡನೇ ರೀತಿಯ ಇರತಕ್ಕಂಥ ಹಂತ, ಒಂದನೇ ಹಂತದಲ್ಲಿ ನಾವಿಲ್ಲಿ ಶಾಸನಗಳಲ್ಲಿ ರಗಳೆ ನೋಡಿಕೊಂಡ್ವಿ. ಇನ್ನು ಎರಡನೇ ಹಂತದಲ್ಲಿ ಏನ್ರಿ, ಕಾವ್ಯಗಳಲ್ಲಿ ರಗಳೆ ಅಂದರೆ ಯಾವ್ಯಾವ ಕಾವ್ಯಗಳಲ್ಲಿ ರಗಳೆ ಸಾಹಿತ್ಯವನ್ನು ಬಳಸ್ಕೊಂಡ್ವಿ ಅಥವಾ ಬಳಸ್ತಾ ಇದ್ದರು, ಬಳಸಿದ್ರು ಅಂತಕ್ಕಂಥ ವಿಚಾರಗಳನ್ನು ಕೂಡ ನೋಡ್ಬೋದು. ರಗಳೆ ಪಂಪನ ಕಾವ್ಯಗಳಲ್ಲಿ ಬರುವುದಕ್ಕಿಂತ ಮುಂಚಿತೆಯೇ ಗುಣನಂದಿ, ಗುಣವರ್ಮರ ಚಂಪು ಕಾವ್ಯಗಳಲ್ಲಿ ಕೂಡ ಕಾಣಿಸಿರಬೇಕು. ನೋಡಿ, ಭಾಳಷ್ಟು ಸ್ವಲ್ಪ ಅಲ್ಲಿ ಲಕ್ಷ್ಯ ಕೊಡಬೇಕಾಗಿರ್ತಕ್ಕಂಥದ್ದು, ಗಮನ ಕೊಡಬೇಕಾಗಿರ್ತಕ್ಕಂಥ ವಿಚಾರ. ರಗಳೆ ಪಂಪನ ಕಾವ್ಯಗಳಲ್ಲಿ ಬರುವುದಕ್ಕಿಂತ ಮುಂಚೆಯೇ ಗುಣನಂದಿ, ಗುಣವರ್ಮ, ಚಂಪು ಗುಣವರ್ಮರ ಚಂಪು ಕಾವ್ಯಗಳಲ್ಲಿ ಇದು ಕಾಣಿಸಿಕೊಂಡಿರಬೇಕು ಅಂತಕ್ಕಂಥ ರೀತಿಯಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಯಾಕಂದ್ರೆ ನಾಗವರ್ಮನ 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 ಕಾವ್ಯಾವಲೋಕನದಲ್ಲಿ ಬಂದ ಭಾಜನ ಗಬ್ಬದ ಲಕ್ಷಣಗಳಲ್ಲಿ ಲಕ್ಷಣದಲ್ಲಿ ರಗಳೆಯ ಸ್ವರೂಪವಿದೆ. ನಾಗವರ್ಮ ರಚನೆ ಮಾಡಿಕೊಂಡಿರ್ತಕ್ಕಂಥ ಕಾವ್ಯಾವಲೋಕನದಲ್ಲಿ ಏನ್ರಿ ಭಾಜನ ಗಬ್ಬನದ ಗಬ್ಬ ಏನು ಭಾಜನ ಗಬ್ಬದ ಲಕ್ಷಣವನ್ನು ಹೊಂದಿರತಕ್ಕಂಥ ನೋಡ್ಕೊಂಡ್ಬಿಟ್ರೆ ಈ ರಗಳೆ ಸಾಹಿತ್ಯ ಅಂತಕ್ಕಂಥದ್ದೇನ್ರಿ ಪಂಪನಕ್ಕಿಂತ ಪೂರ್ವದಲ್ಲಿ ಈ ರಗಳೆ ಸಾಹಿತ್ಯವನ್ನು ಬಳಸ್ಕೊಂಡಿದ್ದು ಇದ್ರು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಚಂಪು ಕಾವ್ಯಗಳಲ್ಲಿ ಇದನ್ನು ಬಳಸಿದ್ರು ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಆದರೆ ರಗಳೆ ಮೊಟ್ಟ ಮೊದಲು ಛಂದೋಬದ್ಧವಾಗಿ ಗೋಚರಿಸಿದ್ದು ಪಂಪನ ಆದಿಪುರಾಣದಲ್ಲಿ. ಆದರೂ ಕೂಡ ಈ ರಗಳೆ ಒಂದು ಛಂದೋಬದ್ಧವಾಗಿ ಮೊಟ್ಟ ಮೊದಲು ಗುರುತ ಗುರುತಿಸಿಕೊಂಡಿರ್ತಕ್ಕಂಥದ್ದು ಎಲ್ಲಿಪ್ಪ ಅಂದ್ರೆ ಪಂಪ ಬರತಕ್ಕಂಥ ಒಂದು ಆದಿ ಪುರಾಣದಲ್ಲಿಯೇ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಇದರಲ್ಲಿ ಒಂದು ಮಂದಾನಿಲ, ಒಂದು ಲಲಿತ, ಹೀಗೆ ಎರಡೂ ಕಡೆ ಇದರಲ್ಲಿ ಪಂಪನ ಆದಿಪುರಾಣದಲ್ಲಿ ಒಂದು ಮಂದಾನಿಲ, ಒಂದು ಲಲಿತ ರಗಳೆಯನ್ನು ಹೀಗೆ ಎರಡೂ ಕಡೆ ಹದಿನಾರು ದ್ವಿಪದಿಗಳಲ್ಲಿ ಮೂವತ್ತೆರಡು ಪಾದಗಳಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಒಂದನೆಯದು ವಿವಾಹ ಮಂಟ ವಿವಾಹ ಮಂಟಪದ ವರ್ಣನೆಯಾದರೆ, ಎರಡನೆಯದು ಶೇಯಗಾರದ ವರ್ಣನೆ. ಅಂದ್ರೇನ್ರಿ ಇಲ್ಲೇ ಆದಿಪುರಾಣದಲ್ಲಿ ವಿವಾಹ ಮಂಟಪದ ವರ್ಣನೆಯಲ್ಲಿ ಆದ್ರೆ ಇಲ್ಲೇ ಎರಡನೇದ್ರಾಗ ಏನ್ರಿ ಶೇಯಗಾರ ವರ್ಣನೆಯಲ್ಲಿ ಈ ರಗಳೆಯನ್ನು ಬಳಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಪಂಪ ಭಾರತದಲ್ಲಿ ಎರಡು ಮಂದಾನಿಲ, ಒಂದು ಉತ್ಸಾಹ ರಗಳೆಯನ್ನು ಕೂಡ ಬಳಸ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಬಹುದು. ಪಂಪನ ಎರಡೂ ಕೃತಿಗಳಲ್ಲಿ ಬಂದಿರುವ ಮೂರು ಮಂದಾನಿಲ ರಗಳೆಗಳ ರಗಳೆಗಳಲ್ಲಿ ಎರಡು ಪ್ರಾಕೃತ ಪಜ್ಜಟ್ಟಿಕೆಯ ಪ್ರಾಕೃತದ ಪಜ್ಜಟ್ಟಿಕೆಯ ಲಕ್ಷಣಾನುಸಾರಿಯಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಜನಪದ ಸಾಹಿತ್ಯದಲ್ಲಿ ಹಾಡಲ್ಪಡುವ ಈ ಮಟ್ಟ ಮಟ್ಟುಗಳ ಹಾಡಿನ ರೀತಿ ಪಂಪನಿಗೆ ಸ್ಫೂರ್ತಿಯಾಗಿರಬೇಕು. ಇದೇ ಮಾದರಿ ರಗಳೆ ದುರ್ಗಸಿಂಹನ ಪಂಚತಂತ್ರದ ಎರಡುನೂರ ಮೂವತ್ತೇಳನೆಯ ಪದ್ಯದಲ್ಲಿ ಪದ್ದಳಿ ಎನ್ನುವಂತಹ ಹೆಸರಿನಲ್ಲಿ ಅದು ಕಂಡು ಬಂದಿರತ ಬಂದಿರತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು.
ಆದರೆ ಇದು ಸಂಸ್ಕೃತಮಯವಾಗಿದ್ದು ಸಾಕಷ್ಟು ಪದಭಂಗವನ್ನು ಹೊಂದಿದೆ. ಇದು ಸಾಕಷ್ಟು ಪದಭಂಗವನ್ನು ಹೊಂದಿರತಕ್ಕಂಥದ್ದು ಕೂಡ ನೋಡಬಹುದು. ಮುಂದೆ ಶಾಂತಿನಾಥ ಬರತಕ್ಕಂಥ ಸುಕುಮಾರ ಚರಿತೆಯಲ್ಲಿ ನಾಲ್ಕು ಮಂದಾನೀಲ ರಗಳೆಗಳಿದ್ದು ರಗಳೆ, ಪದ್ದಳಿ, ಆದ್ಯಂತ ಪ್ರಾಸದ ರಗಳೆ ಎಂಬ ಬೇರೆ ಬೇರೆ ಹೆಸರುಗಳು ಕೂಡ ಇಲ್ಲಿ ಇದಕ್ಕೆ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ತೀವಿ. ನಂತರ ಚನ್ನಬಸವಣ್ಣ ಹಾಗೂ ಅಲ್ಲಮನ ಮಂತ್ರಗೋಪಿಗಳಲ್ಲಿಯೂ ಕೂಡ ಉತ್ಸಾಹ ರಗಳೆಯನ್ನು, ಲಯದ ವಿಶೇಷತೆಯನ್ನು ನಾವು ಕಾಣಬಹುದು. ಜೊತೆಗೆ ಹಲವಾರು ಕವಿಗ ಕವಿಗಳು ವರ್ಣನೆಯ ನಿಮಿತ್ತ ರಗಳೆಯನ್ನು ಬಳಸಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವೇನ್ರಿ ಅವರ ಒಂದು ವಚನಗಳಲ್ಲಿ ಕೂಡ ನಾವು ಕಾಣಬಹುದು ಅಂತಕ್ಕಂಥ ರೀತಿಯಲ್ಲಿ ಕವಿಗಳ ಒಂದು ಕಾವ್ಯಗಳಲ್ಲಿ ಕೂಡ ನಾವು ಕಾಣಬಹುದು. ಅಂದರೆ ಇಷ್ಟರ ಮಟ್ಟಿಗೆ ಈ ಕಾವ್ಯಗಳಲ್ಲಿ ಈ ರಗಳೆಯನ್ನು ಬಳಸಿಕೊಂಡಿರ್ತಕ್ಕಂಥದ್ದು ಕೂಡ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಯಾರ್ಯಾರ ಕಾವ್ಯಗಳಲ್ಲಿ ಬಳಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ. ಪೊನ್ನ ಬರತಕ್ಕಂಥ ಪುರವರ್ಣನೆಯಲ್ಲಿ ರಗಳೆಯನ್ನು ಬಳಸ್ಕೊಂಡಿರ್ತಕ್ಕಂಥದ್ದು, ರನ್ನ ಬರತಕ್ಕಂಥ ಪುರ, ರಾಜಸಭೆ, ಅಂತಃಪುರ ಹಾಗೂ ನಾರಿಯರ ವರ್ಣನೆಯನ್ನು ಮಾಡುವಾಗ ರಗಳೆಯನ್ನು ಬಳಸ್ಕೊಂಡಿರ್ತಕ್ಕಂಥದ್ದು. ಶಾಂತಿನಾಥನ ಬರತಕ್ಕಂಥ ಕೃತಿಯಲ್ಲಿ ಚಲುವೆಯೊಬ್ಬಳ ಬಾಲ್ಯ ಮತ್ತು ಯೌವನವನ್ನು ವರ್ಣಿಸುವಾಗ ಬಳಸ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಉದ್ಯಾನವನದ ವರ್ಣನೆ ಆಗಿರ್ಬೋದು, ವಿವಾಹ ಮಂಟಪದ ವರ್ಣನೆ ಇರ್ಬೋದು, ಜೈನ ಮುನಿಯ ವರ್ಣನೆ ಬಗ್ಗೆ ಹೇಳಬೇಕಾದ್ರೆ ಈ ಒಂದು ರಗಳೆಯನ್ನು ಬಳಸ್ಕೊಂಡ್ರು. ನಯಸೇನನ ಜೈನ ಮುನಿಯನ್ನು ಹೊಗಳುವ ಪೂಜಿಸುವ ವರ್ಣನೆಗಳನ್ನು ಕೂಡ ನಾವು ನೋಡಬಹುದು. ರುದ್ರಭಟ್ಟ ಬರತಕ್ಕಂತಹ ಕೃಷ್ಣನ ವರ್ಣನೆ ಮಾಡುವಾಗ ಈ ಒಂದು ಸಾಹಿತ್ಯವನ್ನು ಅಂದರೆ ರಗಳೆ ಸಾಹಿತ್ಯವನ್ನು ಬಳಸ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಷಡಕ್ಷರಿ ದೇವರು ಬರತಕ್ಕಂತಹ ನಗರ ವೇಶ್ಯೆಯರು, ನಗರದ ವರ್ಣನೆ, ವೇಶ್ಯೆಯರ ವರ್ಣನೆ, ಶಿವಪೂಜೆಯ ವರ್ಣನೆ ಬಗ್ಗೆ ಕೂಡ ಅಲ್ಲಿ ನಾವು ಕಾಣಬಹುದು. ಈ ನಿಟ್ಟಿನಲ್ಲಿ ಪಂಪ, ನಾಗವರ್ಮ ಹಾಗೂ ರಾಘವಾಂಕರು ಬಳಸಿಕೊಂಡ ರಗಳೆ ಸಂದರ್ಭೋಚಿತವಾಗಿ ಸ್ವಾರಸ್ಯವಾಗಿ ಮೂಡಿ ಬಂದಿರತಕ್ಕಂಥದ್ದನ್ನು ಕೂಡ ನಾವಿಲ್ಲೇ ಗಮನಿಸ್ತಾ ಹೋಗಬಹುದು. ಇದರ ಜೊತೆಗೆ ಪಂಪ ಒಂದು ಉದಾಹರಣೆ ಕೊಡಬೇಕಂದ್ರೆ ಪಂಪ ಏಕಚಕ್ರ ನಗರದ ವರ್ಣನೆಯನ್ನು ಕುರಿತು ಹೇಳ್ತಾ ಹೋಗ್ತಾನೆ. ಅಲ್ಲಿ ಸೋಗೈಸುವ ಕೃತಕ ಗಿರಿಗಳಿಂ, ಅಲ್ಲಿ ಸೋಗೈಸುವ ಕೃತಕ ಗಿರಿಗಳಿಂ ಕಲ್ಪತರುಗಳೇ ಪೋಲ್ವ ಮರಗಳಿಂ. ನೋಡಿ ಎಷ್ಟು ಚಂದಾಗಿ ಹೇಳ್ತಾನಲ್ಲಿ ಪಂಪ ಭಾರತದಲ್ಲಿ. ಏಕಚಕ್ರ ನಗರದ ವರ್ಣನೆ ಬರಬೇಕಾದ್ರೆ ಪಂಪ ಭಾರತದಲ್ಲಿ ಪಂಪ ವರ್ಣನೆ ಮಾಡ್ತಕ್ಕಂಥ ವ್ಯಕ್ತಿಯನ್ನು ಅಲ್ಲಿ ಸೋಗೈಸುವ ಕೃತಕ ಗಿರಿಗಳಿಂ ಕಲ್ಪತರುಗಳೇ ಗಳೇನೆ ಪೋಲ್ವ ಮರಗಳಿಂ ಅಂತಕ್ಕಂಥ ರೀತಿಯಲ್ಲಿ ಪಂಪ ಭಾರತದಲ್ಲಿ ನಾವು ನೋಡ್ತಾ ಹೋದ್ರೆ ನಾಗವರ್ಮ ವಸ ಅಂದರೆ ವಸಂತ ಸಮಯದ ವರ್ಣನೆಯನ್ನು ಕುರಿತು ಈ ರೀತಿ ಹೇಳ್ತಾ ಹೋಗ್ತಾನೆ. ಏನಪ್ಪ ಅಂದರೆ ಕೆಂದಾವರೆ ಇಲ್ಲದೆ ಕೊಳಗಳಿಲ್ಲ, ಕೆಂದಾವರೆ ಇಲ್ಲದ ಕೊಳಗಳಿಲ್ಲ, ತನಿಗಂಪುಗಳಿಲ್ಲದ ಪೂಗಳಿಲ್ಲ, ತನಿಗಂಪುಗಳಿಲ್ಲದ ಪೂಗಳಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಅದರ ವರ್ಣನೆಯನ್ನು ಕೂಡ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾನೆ. ಮತ್ತೆ ತಂದೆ ಸಂಪತ್ತುಗಳಿಲ್ಲದ ಮನೆಗಳಿಲ್ಲ, ಪಾಲಿಲ್ಲದದೇನು ಪ್ರಕಾರವಿಲ್ಲ, ನೀತಿಲ್ಲದ ಸಜ್ಜನ ವೆಂಡಿರಲ್ಲ ಅಂತಕ್ಕಂಥ ರೀತಿಯಲ್ಲಿ ವರ್ಧಮಾನ ಪುರಾಣದಲ್ಲಿ ಕೂಡ ಅಲ್ಲಿ ಹೇಳುವಂತಹ ಕಾರ್ಯವನ್ನು ಅಲ್ಲಿ ಮಾಡ್ತಾ ಹೋಗ್ತಾನೆ.
ಚನ್ನಬಸವ ಅನುಭವ ಮಂಟಪದಲ್ಲಿ ಅನುಭವ ಚನ್ನಬಸವಣ್ಣನ ಅನುಭವದಲ್ಲಿ ಮಂತ್ರಗೋಪ್ಯದಲ್ಲಿ ಹೇಳ್ತಾ ಹೋಗ್ತಾನೆ. ಏನಪ್ಪ ಅಂದ್ರೆ ಏನ್ರಿ, ಮುಟ್ಟಿದಲ್ಲಿ ಮುಟ್ಟಿದ್ದಲ್ಲಿ ಮುಟ್ಟಿದ್ದಲ್ಲಿ ತೊಟ್ಟು ಬಿಟ್ಟ ಹಣ್ಣಿನಂತೆ, ಮುಟ್ಟಿದ್ದಲ್ಲಿ ಮುಟ್ಟಿದ್ದಲ್ಲಿ ತೊಟ್ಟು ಬಿಟ್ಟ ಹಣ್ಣಿ ಹೆಣ್ಣಿನಂತೆ ಸಾರಿ ಹಣ್ಣಿನಂತೆ ಬಟ್ಟ ಬಯಲು ತುಟ್ಟ ತುದಿಯ ಮೆಟ್ಟಿ ನಿಂದನು. ಮುಟ್ಟಿದಲ್ಲಿ ಮುಟ್ಟಿದಲ್ಲಿ ತೊಟ್ಟು ತೊಟ್ಟು ಬಿಟ್ಟ ಹಣ್ಣಿನಂತೆ ಬಟ್ಟ ಬಯಲು ತುಟ್ಟ ತುದಿಯ ಮೆಟ್ಟಿನಿಂದನು ಅಂತಕ್ಕ ರೀತಿಯಲ್ಲಿ ಮಂತ್ರಗುಪ್ತದಲ್ಲಿ ಈ ರಗಳೆಯನ್ನು ಬಳಸ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಆನಂತರ ರಾಘವಾಂಕ ಬರತಕ್ಕಂಥ ಚಂದ್ರಮತಿಯ ಪ್ರಲಾಪದ ವರ್ಣನೆ ಬರಬೇಕಾದ್ರೆ ಅಂದ್ರೆ ರಾಘವಾಂಕ ಬರತಕ್ಕಂಥ ಹರಿಶ್ಚಂದ್ರ ಕಾವ್ಯದಲ್ಲಿ ಚಂದ್ರಮತಿಯ ಪ್ರಲಾಪ ಬರ್ತಾ ಹೋಗುತ್ತೆ. ಆ ಚಂದ್ರಮತಿಯ ಪ್ರಲಾಪದಲ್ಲಿ ಈ ರೀತಿ ಹೇಳ್ತಾ ಹೋಗ್ತಾನ, ಎತ್ತಳ ಬರಸಿಡಿಲೆರಗಿತು ನಿನ್ನ ಹುತ್ತಿನ ಹತ್ತಿರ ಒರಗಿದೆ ಚಿನ್ನ, ಹಾವು ಹಿಡಿಯೇ ಹಾ ಎಂದೊರಲಿದೆಯೋ ಸಾವ ಸಾವಾಗವ್ವ ಎಂದಳಲಿದೆಯಾ. ಎತ್ತಣ ಬರಸಿಡಿಲೆರಗಿತು ನಿನ್ನ ಎತ್ತಣ ಬರಸಿಡಿಲೆರಗಿತು ನಿನ್ನ ಹುತ್ತಿನ ಹತ್ತಿರ ಒರಗಿದೆ ಚೆನ್ನ, ಹಾವು ಹಿಡಿಯೇ ಹಾ ಎಂದೊರಲಿದೆಯೋ ಸಾವಾಗವ್ವ ಎಂದ ದಳಲಿದೆಯೋ ದಳಲಿದೆಯಾ ಅಂತಕ್ಕಂಥ ರೀತಿಯಲ್ಲಿ ಹರಿಶ್ಚಂದ್ರ ಕಾವ್ಯದಲ್ಲಿ ಚಂದ್ರಮತಿ ತನ್ನ ಮಗನ ಸಾವನ್ನು ಕಂಡು ಕೇಳಿ ಈ ರೀತಿ ಪ್ರಲಾಪವನ್ನು ಮಾಡುವಂತಹ ಸಂದರ್ಭಗಳು ಕೂಡ ಇಲ್ಲಿ ಒದಗಿ ಬಂದಿರತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಇದು ರಗಳೆಯನ್ನು ಬಳಸಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಮುಂದೆ ಇನ್ನು ಎರಡು ಹಂತ ನೋಡಿದ್ವಿ. ಒಂದನೇ ಹಂತ ಶಾಸನಗಳಲ್ಲಿ ರಗಳೆ, ಕಾವ್ಯಗಳಲ್ಲಿ ರಗಳೆಯನ್ನು ನೋಡಿದ್ವಿ. ಈಗ ಕೊನೆಯದಾಗಿರ್ತಕ್ಕಂಥ ಹಂತ ಅಂದ್ರೆ ಏನ್ರಿ, ಅದರ ಒಂದು ಉಗಮ ಮತ್ತು ವಿಕಾಸ ಹೆಂಗೈತಪ್ಪ ಏನ್ರಿ, ಸಂಪೂರ್ಣವಾಗಿ ಕಾವ್ಯ ಸಂಪೂರ್ಣ ಕಾವ್ಯವಾಗಿ ಈ ರಗಳೆ ಹೊರಹೊಮ್ಮಿರ್ತಕ್ಕಂಥದ್ದನ್ನು ಅದರ ಮೂರನೇ ಹಂತದಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಂದ್ರೆ ಹನ್ನೆರಡನೆಯ ಶತಮಾನದ ಅಂತ್ಯದಲ್ಲಿ ಹನ್ನೆರಡನೆಯ ಶತಮಾನದ ಅಂತ್ಯದಲ್ಲಿ ಛಂದಸ್ಸಿನಲ್ಲಿ ಕ್ರಾಂತಿಯೇ ಉಂಟಾಯಿತು. ಹನ್ನೆರಡನೆಯ ಶತಮಾನದ ಅಂತ್ಯದಲ್ಲಿ ಛಂದಸ್ಸಿನಲ್ಲಿ ಕ್ರಾಂತಿಯೇ ಉಂಟಾಯಿತು ಅಂತಕ್ಕಂಥ ರೀತಿಯಲ್ಲಿ ಕೂಡ ಏನ್ರಿ ಅಲ್ಲಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಏನ್ರಿ ಛಂದಸ್ಸಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಕ್ರಾಂತಿ ಅಂತಕ್ಕಂಥದ್ದು ಅಲ್ಲಿ ಉಂಟಾಯಿತು. ಏನಪ್ಪ ಅಂತಹ ಕ್ರಾಂತಿ ಉಂಟಾಯಿತು ಅನ್ನಕಂದ್ರೆ ಇಲ್ಲಿ ಹೇಳುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಇಲ್ಲಿ ಅದು ಕನ್ನಡ ಛಂದಸ್ಸು ಮಾರ್ಗದಿಂದ ದೇಶಿಯತ್ತ ಹೊರಡುವ ಕಾಲವದು. ಈ ಹನ್ನೆರಡನೇ ಶತಮಾನ ಅಂತಕ್ಕಂಥೇನ್ರಿ ಮಾರ್ಗದಿಂದ ದೇಶಿಗೆ ಹೊರಡುವಂತಹ ಕಾಲವಾಗಿ ಏನೇ ಹನ್ನೆರಡನೇ ಶತಮಾನ ಇತ್ತು. ಇದನ್ನು ತಿರುಗಿಸಿದ ಶ್ರೇಯಸ್ಸು ಹರ ಹರಿಹರನಿಗೆ ನಮಗೆ ಸಲ್ಲ ಹರಿಹರನಿಗೆ ಏನ್ರಿ ಸಲ್ಲುವಂಥದ್ದು. ರಗಳೆ ಹರಿಹರನ ಕಾವ್ಯ ದರ್ಶನಕ್ಕೆ, ಶಿವಶರಣರ ಭಕ್ತಿಪೂರ್ಣ ಜೀವನ ಚರಿತ್ರೆಯ ನಿರೂಪಣೆಗೆ ಯೋಗ್ಯ ವಾಹಕವಾಗಿ ಈ ರಗಳೆ ಬಹಳಷ್ಟು ಪರಿಣಮಿಸಿತು.
ಚಂಪು ಸಾಹಿತ್ಯಕ್ಕೆ ಪಂಪ ಹೇಗೋ ಹಾಗೆ ರಗಳೆ ಸಾಹಿತ್ಯಕ್ಕೆ ಹರಿಹರ ಅಂತಕ್ಕಂಥ ರೀತಿಯಲ್ಲಿ ನಾವು ಅಲ್ಲಿ ಕರೆದ ಅಗ್ರಗಣ್ಯನಾಗಿರ್ತಕ್ಕಂತಹ ಒಂದು ಕವಿ, ಒಬ್ಬ ಕವಿ ಅಂತಕ್ಕಂಥ ರೀತಿಯಲ್ಲಿ ಅವರನ್ನು ಕುರಿತು ಹೇಳ್ತಾ ಹೋಗ್ತೀವಿ. ಅವನ ಲೆಕ್ಕಣಿಯಿಂದ, ಅಂದ್ರೆ ಹರಿಹರನ ಲೆಕ್ಕಣಿಯಿಂದ ರಗಳೆ ಸಾಂಗವಾಗಿ ಹರಿಯಿತು. ಚರಿತ್ರಾತ್ಮಕ ಕಾವ್ಯಗಳನ್ನು ತೋರಿಸುವ ವಾಹಿನಿಯಾಗಿ ಪರಿಣಮಿಸುವುದು. ಚರಿತ್ರಾತ್ಮಕ ಕಾವ್ಯವಾಗಿ ತೋರಿಸುವ ವಾಹಿನಿಯಾಗಿ ಪರಿಣಮಿಸ್ತಕ್ಕಂಥ ಒಂದು ಕಾರ್ಯವನ್ನು ಈ ರಗಳೆ ಸಾಹಿತ್ಯ ಅಲ್ಲಿ ಮಾಡಿತು. ಯಾರ ಕಾಲದಲ್ಲಿ ಏನ್ರಿ? ಈ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಹರಿಹರನ ಕಾಲದಲ್ಲಿ ಇದು ಮಾಡ್ತಾ ಹೋತು ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹರಿಹರನ ಕಾಲದಲ್ಲಿ ಕೆರೆಯ ಪದ್ಮರಸ, ತ್ರಿಭುವನ ತಾತ, ಪಾಲುಕುರಿಕೆ ಸೋಮನಾಥ ಮುಂತಾದವರು ರಗಳೆಯ ಕಾವ್ಯಗಳನ್ನು ಅಲ್ಲಿ ಬರೆಯುವಂತಹ ಕಾರ್ಯವನ್ನು ಅವರು ಮಾಡಿದರು. ಆದರೆ ಅವರ ಕಾವ್ಯಗಳು ಹರಿಹರನ ಮಟ್ಟಕ್ಕೆ ಏರಲು ಸಾಧ್ಯವಾಗಲಿಲ್ಲ. ಇಲ್ಲೇನ್ರಿ, ಪಾಲ್ಕುರಿಕೆ ಸೋಮನಾಥ ಇರ್ಬೋದು, ಕೆರೆಯ ಪದ್ಮರಸ ಇರ್ಬೋದು, ತ್ರಿಭುವನ ತಾತ ಇರ್ಬೋದು, ಇವರೆಲ್ಲರೂ ಕೂಡ ರಗಳೆಯನ್ನು ಬರೆದರು. ಆದ್ರೆ ಹರಿಹರನಷ್ಟು ಹುಲಸಾಗಿ ರಗಳೆಯನ್ನು ಬಳಸಿಕೊಳ್ಳುವಲ್ಲಿ ಅವರು ಯಶಸ್ವಿಯನ್ನು ಕಾಣಲಿಲ್ಲ. ಹರಿಹರನ ನಂತರ ಭೀಮಕವಿ, ನಿಜಗುಣ ಶಿವಯೋಗಿ, ಶಂಕರದೇವ ಮೊದಲಾದ ವೀರಶೈವ ಕವಿಗಳಲ್ಲೂ ಕವಿಗಳು ರಗಳೆಯಲ್ಲಿ ಕಾವ್ಯಗಳನ್ನು ರಚನೆ ಮಾಡಿದರೂ ಕೂಡ ಅವುಗಳಲ್ಲಿ ಸಾಹಿತ್ಯಿಕ ಅಂಶ ಬಹಳಷ್ಟು ತೀರ ಕಡಿಮೆಯಾಗಿರತಕ್ಕಂಥದ್ದನ್ನು ಕೂಡ ನೋಡಬಹುದು. ಅದರ ಜೊತೆಗೆ ಮನೋವಿಕಾರ ನಿರಸನ ರಗಳೆ, ಅಸಂಖ್ಯಾತರ ರಗಳೆ, ಬಸವ ಪವಾಡದ ರಗಳೆ, ಗುರುಗಳೇ ಗುರು ರಗಳೆ, ಮಹದೇವ ರಗಳೆ, ಭೋಜನ ರಗಳೆ ಮುಂತಾದ ಕೃತಿಗಳನ್ನು ಬರೆದ ಕವಿಗಳ ಹೆಸರುಗಳು ನಮಗೆ ಗೊತ್ತಿಲ್ಲ. ಸಾಹಿತ್ಯದ ದೃಷ್ಟಿಯಿಂದ ಇಲ್ಲಿಯೂ ಕೂಡ ಮಹತ್ವವೆನಿಸ್ತಕ್ಕಂಥ ಅಂಶಗಳಿಲ್ಲ. ಆದ್ದರಿಂದ ಹರಿಹರನೇ ರಗಳೆ ಸಾಹಿತ್ಯದ ಸಾರ್ವಭೌಮ ಅಂತಕ್ಕಂಥ ರೀತಿಯಲ್ಲಿ ಆತನನ್ನು ಕರಿತಾ ಬರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಏನ್ರಿ ಇಲ್ಲಿ ಯಾವ ತಪ್ಪು ಮಾಡದೆ ಸಮಾಜದ ತಿರಸ್ಕಾರಕ್ಕೆ ಗುರಿಯಾಗುತ್ತಿದ್ದ ಜನಗಳ ಗುಣ ಮತ್ತು ಅರ್ಥಪೂರ್ಣ ನಡವಳಿಕೆಯನ್ನು ಗೌರವಿಸುವುದರಲ್ಲಿ ಹರಿಹರ ಒಂದು ಹೆಜ್ಜೆ ಮುಂದೆ ಇರತಕ್ಕಂಥವರು. ಕತೆ ಮತ್ತು ಕಥನ ಕಲೆಯನ್ನು ಆಯ್ಕೆ ಮಾಡಿಕೊಳ್ಳಿ ಕೊಳ್ಳುವಲ್ಲಿ ಆತನ ಪ್ರತಿಭೆ ಅಂತಕ್ಕಂಥದ್ದು ಅದ್ಭುತವಾಗಿರುವಂಥದ್ದು. ದೇವ ಮತ್ತು ಭಕ್ತನ ನಡುವಿನ ಬಾಂಧವ್ಯವೇ ಈತನ ಕಥಾವಸ್ತುಗಳು. ದೇವ ಮತ್ತು ಭಕ್ತನ ನಡುವೆ ಇರತಕ್ಕಂತಹ ಬಾಂಧವ್ಯ ಅಂತಕ್ಕಂಥದ್ದು ಈತನ ಕಥಾವಸ್ತುಗಳಾಗಿರ್ತಕ್ಕಂಥದ್ದು. ಮೂಲ ಕಥೆಯ ಲೋಹವನ್ನು ತನ್ನ ಕಲ್ಪನೆಯ ಸ್ಪರ್ಶದಿಂದ ಸುವರ್ಣವಾಗಿಸಿ ಕಾವ್ಯಾತ್ಮ ಚರಿತ್ರೆಗಳ ರಾಶಿಯನ್ನೇ ಅವನು ಕನ್ನಡಕ್ಕೆ ನೀಡಿದ್ದಾನೆ. ಅಂದರೆ ಯಾರಿಲ್ಲೇ? ನಮ್ಮ ಹರಿಹರ. ಭಕ್ತ ಪಾರಮ್ಯವನ್ನು ಅದರ ಅನಾವ ಆವರಣವಾದರೆ ಸಾಮಾಜಿಕವಾಗಿರ್ತಕ್ಕಂತಹ ಅದರ ಒಳಹೋರಣ ಕಾಡಿಸಿ ಪೀಡಿಸಿ ನೋಡುವ ಶಿವ ಕೊನೆಗೆ ಕಾಪಾಡುವನು ಎಂಬುದೇ ಹರಿಹರನ ರಗಳೆಯ ಸಂದೇಶ ಕೂಡ ಆಗಿರ್ತಕ್ಕಂಥದ್ದು. ದೇವರಾಗಿರ್ತಕ್ಕಂಥವನು ಕಾಡಿಸ್ತಾನ, ಪೀಡಿಸುತ್ತಾನ, ಪೀಡಿಸಿ ಕೊನೆಗೆ ನಮ್ಮನ್ನು ಏನು ಮಾಡ್ತಾನೆ ರೀ, ಕೈ ಹಿಡಿತಾನ ಅಂತಕ್ಕಂಥದ್ದನ್ನು ರಗ ಹರಿಹರನ ರಗಳೆಯ ಒಂದು ಮುಖ್ಯವಾಗಿರ್ತಕ್ಕಂಥ ಸಂದೇಶವನ್ನು ಸಾರುವಂತಹ ಕಾರ್ಯವನ್ನು ಮಾಡ್ತಾಯಿದ್ವು.
ಮುಂದೆ ಹರಿಹರ ಅಂತಕ್ಕಂಥ ವ್ಯಕ್ತಿ ಬಸವದೇವರಾಜ ರಗಳೆ ಹರಿಹರನ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಕೃತಿ, ಅಲ್ಪ ಗಾತ್ರದ ಮಹಾಕೃತಿ, ಕಡಿಮೆ ಗಾತ್ರ ಹೊಂದಿರತಕ್ಕಂಥ ಮಹಾಕೃತಿ. ಬಸವಣ್ಣನವರ ಬಾಹ್ಯ ಚರಿತ್ರೆಗಿಂತ ಅಂತರಂಗದ ಚರಿತ್ರೆ ಅಂದರೆ ಭಕ್ತಿ ಜೀವನದ ರಸಚಿತ್ರವನ್ನು ಸಂಪೂರ್ಣವಾಗಿ ಕಟ್ಟಿಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಈ ಹರಿಹರ ಬಸವ ದೇವರಾಜ ರಗಳೆಯಲ್ಲಿ ಬರೆಯುವಂತಹ ಕಾರ್ಯವನ್ನು ಅಲ್ಲಿ ಮಾಡ್ತಾ ಹೋಗ್ತಾನೆ. ಏಕತಾನವಾದ ಭಾವ ನಿರ್ಭರತೆಯನ್ನು, ಭಾವ್ಯಕಲ್ಪಕತೆಯನ್ನು, ವಾಕ್ ಸಹಜತೆಗಳನ್ನು ಮನೋಹರ ಮನೋಹರವಾಗಿ ನಂಬಿಯಣ್ಣನ ರಗಳೆಯಲ್ಲಿ ಬಸವರಾಜ ದೇವರಾಯ ರಗಳೆಯಷ್ಟೇ ಪ್ರಧಾನಿಯಾದ ಕೃತಿ ಆದರೂ ಕೂಡ ಒಟ್ಟು ಪರಿಣಾಮದಲ್ಲಿ ಮಹಾಕೃತಿಯಲ್ಲ. ಕಥನಕಲೆಯ ದೃಷ್ಟಿಯಿಂದ ತಿರುನೀಲಕಂಠ ರಗಳೆ, ಮಹಾದೇವಿಯಕ್ಕನ ರಗಳೆ ಎಂತಹ ಎಂತೆ ಮೆಚ್ಚುಗೆಯ ಕೃತಿಯಾಗಿರ್ತಕ್ಕಂಥದ್ದನ್ನು ಕೂಡ ನೋಡಬಹುದು. ವ್ಯಕ್ತಿ ಮಹಿಮೆಯನ್ನು ದೃಷ್ಟಿ ವ್ಯಕ್ತಿ ಮಹಿಮೆಯ ದೃಷ್ಟಿಯಿಂದ ನೋಡ್ಕೊಂಬಿಟ್ಟಪ್ಪ ಅಂದ್ರೆ ಪ್ರಭುದೇವರ ರಗಳೆಯನ್ನು ನೋಡ್ಬೋದು ಹಾಗೂ ರೇವಣ ಸಿದ್ದೇಶ್ವರ ರಗಳೆಯನ್ನು ಕೂಡ ನಾವು ನೋಡ್ಬೋದು. ಅಲ್ಲಿ ನಮ್ಗೆ ಅವು ಮನವನ್ನು ಸೆಳೆಯುವಂಥ ಕಾರ್ಯವನ್ನು ಅಲ್ಲಿ ಮಾಡ್ತಾ ಹೋಗ್ತವೆ. ಮಲುಹಣನ ರಗಳೆ ಮಲುಹಣನ ರಗಳೆಯಲ್ಲಿ ಕಾಮವು ಪಶ್ಚಾತ್ತಾಪ ಪುನೀತವಾಗಿ ಭಕ್ತಿಯಲ್ಲಿ ಪರ್ಯಾವಸನಗೊಂಡಿದ್ದರ ರಸೋತ್ಕಾಟ ರಸೋತ್ಕಟವಾಗಿರ್ತಕ್ಕಂತಹ ನಿರೂಪಣೆಯನ್ನು ಕೂಡ ಇಲ್ಲಿ ಅರ್ಥಪೂರ್ಣವಾಗಿ ಹೊರಹೊಮ್ಮಿಸ್ತಾ ಹೊಮ್ಮಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಗುಂಡಯ್ಯನ ರಗಳೆ ಚಿಕ್ಕದಾದರೂ ಕೂಡ ಅದರಲ್ಲಿ ರುದ್ರನಾಟ್ಯದ ವರ್ಣನೆ ಭವ್ಯ ಸೌಂದರ್ಯಾನುಭವದ ಅನುವನ್ನು ತಾಳಿರ್ತಕ್ಕಂಥದ್ದನ್ನು ಕೂಡ ನೋಡಬಹುದು. ಒಟ್ಟಾರೆ ಹರಿಹರನ ರಗಳೆಯ ಶೈಲಿಯೇ ವಿಭಿನ್ನ. ಹರಿಹರನ ರಗಳೆಯ ಶೈಲಿಯೇ ಬಹಳಷ್ಟು ವಿಭಿನ್ನವಾಗಿರ್ತಕ್ಕಂಥದ್ದು. ಪ್ರೀತಿ, ಸಂತೋಷ ಸೂಚಕವಾಗಿರ್ತಕ್ಕಂತಹ ಕ್ರಿಯಾಪದಗಳ ಮಾಲಿಕೆ, ಉದ್ಗಾರ, ಸ್ವರಾನುಕರಣೆಗಳ ವೆಗ್ಗಳ, ಪುನರುಕ್ತಿಗಳ ಹೇರಳ, ಒಂದು ಮಾತನ್ನು ಹಲವು ಥರದಿಂದ ಹೇಳಿಯೂ ದಣಿಯದ ಪದಪುಂಜ, ಗದ್ಯ ಪದ್ಯಗಳೆರಡರಲ್ಲೂ ಕೂಡ ವಾಣಿ ಸಹಜ ಸಂಪನ್ನತೆಗಳು ಕವಿಗೆ ಹೆಗ್ಗಳಿಕೆಯ ಸ್ಥಾನವನ್ನು ತಂದುಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಇಲ್ಲಿ ಮಾಡಿದವು. ಮುಂದೆ ಹೊಸಗನ್ನಡ ಸಾಹಿತ್ಯದಲ್ಲಿ ಮತ್ತೆ ಕಾಲಕ್ಕೆ ತಕ್ಕಂತೆ ಹೊಸತನವನ್ನು ಆರಂಭಿಸ್ಕೊಂಡು ಬಂದಿರತಕ್ಕಂಥದ್ದು ಕೂಡ ನೋಡ್ಬೋದು ನಾವು ಇಲ್ಲಿ ರಗಳೆ ಸಾಹಿತ್ಯವನ್ನು. ತನ್ನ ಆದಿ ಅಂತ್ಯಪ್ರಾಸಗಳನ್ನು ಕಳ್ಕೊಂಡ ಹೊಸ ಯುಗದ ಸರಳ ರಗಳೆಯಾಗಿ ಪರಿಣಮಿಸ್ತಕ್ಕಂಥ ಒಂದು ಕಾರ್ಯವನ್ನು ಈ ರಗಳೆ ಸಾಹಿತ್ಯ ಮಾಡ್ಕೊಂಡು ಬಂತು. ಕಥನ ಕವನಗಳಿಗೆ ಗೀತ ನಾಟಕಗಳಾಗಿ ಗಳಿಗಾಗಿ, ಗೀತ ರೂಪಕಗಳಾಗಿ ಗಳಿಗಾಗಿ ಮತ್ತು ಮಹಾಕಾವ್ಯಕ್ಕಾಗಿ ಆಧುನಿಕ ಕವಿಗಳು ಈ ಸರಳ ರಗಳೆಯನ್ನು ತಮ್ಮ ಕಾವ್ಯಗಳಿಗೆ ಸೂಕ್ತ ಮಹಾವಾಹಕವನ್ನಾಗಿಸಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಅದರಾಗ ನಮ್ಮ ಬಿ ಎಂ ಶ್ರೀ ಅವರು ಬರೆದಿರ್ತಕ್ಕಂತಹ ಅಶ್ವತ್ಥಾಮ ಅಂತಕ್ಕಂಥ ಕೃತಿಯಾಗಿರ್ಬೋದು.
ಗೋವಿಂದ ಪೈಯವರು ಬರ್ತಕ್ಕಂಥ ಗೋಲ್ಗೋತ, ಕುವೆಂಪುರವರು ಬರ್ತಕ್ಕಂಥ ರಕ್ತಾಕ್ಷಿ, ಇದಲ್ಲದೆ ಅವರ ಮಹಾಛಂದಸ್ಸಿನ ಮೇರು ಕೃತಿಯಾಗಿರ್ತಕ್ಕಂತಹ ಶ್ರೀ ರಾಮಾಯಣ ದರ್ಶನಂ ರಚಿತವಾದದ್ದು ಕೂಡ ಇಲ್ಲಿ ಅದು ಸರಳ ರಗಳೆಯಲ್ಲಿಯೇ ಅನ್ನೋದನ್ನು ಇಲ್ಲಿ ವಿಶೇಷವಾಗಿ ನಾವು ನೋಡಬಹುದು. ಹೀಗೆ ರಗಳೆ ಹರಿಹರನಿಂದ ಹಿಡಿದು ಇವತ್ತಿನ ಕೆಲ ಕವಿಗಳವರೆಗೆ ಮುಂದುವರೆದುಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ನೋಡಬಹುದು. ಒಟ್ಟಾರೆ ಕನ್ನಡದಲ್ಲಿ ಬಂದ ಕೆಲ ಮಹತ್ವದ ರಗಳೆಯ ಕುರಿತು ನಾವೇನ್ರಿ ಸ್ವಲ್ಪ ನೋಡೋಣ. ಅದ್ರ ಬಗ್ಗೆ ಏನ್ರಿ ಸ್ವಲ್ಪ ಕಣ್ಣಾಡಿಸ್ತಕ್ಕಂಥ ಅಂದ್ರೆ ಯಾವ್ಯಾವ ಕೃತಿಗಳಲ್ಲಿ ಅಂದಿನಿಂದ ಹಿಡಿದು ಇಂದಿನವರೆಗೆ ಯಾವ ರೀತಿ, ಇಂದಿನ ಆಧುನಿಕ ಕಾಲದವರೆಗೂ ಈ ಸಾಹಿತ್ಯ ಅಂತಕ್ಕಂಥ ಯಾವ ರೀತಿ ಬಂತು, ರಗಳೆ ಸಾಹಿತ್ಯ ಅನ್ನೋದ್ರ ಬಗ್ಗೆ ಏನ್ರಿ ಇವತ್ತು ನಾವು ಇಲ್ಲಿ ವಿಚಾರ ಮಾಡ್ತಾ ಅದ್ರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥವುಗಳನ್ನು ಅಂದರೆ ಆ ಕೃತಿಗಳ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡೋಣ. ಯಾವ ಯಾವ ಕವಿಗಳಲ್ಲಿ ಅಂದ್ರೆ ಕಾವ್ಯಗಳಲ್ಲಿ ಈ ರಗಳೆ ಬಳಸ್ಕೊಂಡಿವಿ ಅಂದ್ರೆ ಹರಿಹರನ ಒಂದು ಹರಿಹರನ ಹರಿಹರನ ಕಾಲದಿಂದ ಹಿಡಿದು ಅಂದ್ರೆ ಶಿವಗಣದ ರಗಳೆಗಳು ಇದರ ಕಾಲ ಕ್ರಿಸ್ತ ಕ್ರಿಸ್ತಶಕ ಸುಮಾರು ಒಂದು ಸಾವಿರದ ಎರಡುನೂರ ಹದಿನಾರರಲ್ಲಿ ಲಲಿತ ಮತ್ತು ಮಂದಾನಿಲ ರಗಳೆಗಳನ್ನು ಹರಿಹರ ಬಳಸ್ಕೊಂಡು ಬಂದ. ಕೆರೆಯ ಪದ್ಮರಸನ ಒಂದು ಕಾವ್ಯಗಳಲ್ಲಿ ಕವಿ ಕೆರೆಯ ಪದ್ಮರಸ ಅಂತಕ್ಕಂಥ ಕವಿ ಆತ ಬರತಕ್ಕಂಥ ಕೃತಿಗಳು ಯಾವಪ್ಪ ಅಂದ್ರೆ ಏನ್ರಿ ದೀಕ್ಷಾ ಬೋಧೆ ಮತ್ತು ಅಮ್ಮವ್ವೆ ಅಮ್ಮವ್ವೆಯ ರಗಳೆ ಅಂತಕ್ಕಂಥವುಗಳಲ್ಲಿ ಸುಮಾರು ಅವನ ಕಾಲ ಕ್ರಿಸ್ತಶಕ ಸುಮಾರು ಒಂದು ಸಾವಿರದ ಎರಡು ನೂರು ಅಂತಕ್ಕಂಥ ರೀತಿ ಹೇಳ್ತೀವಿ. ಇದಕ್ಕೂ ಇಲ್ಲಿ ಕೂಡ ದೀಕ್ಷಾ ಬೋಧೆಯಲ್ಲಿ ಬೋಧೆಯಲ್ಲಿ ಲಲಿತ ಮತ್ತು ಮಂದಾನಿಲ ರಗಳೆಯನ್ನು ಬಳಸ್ಕೊಂಡು ಬಂದಿರತಕ್ಕಂಥ ನೋಡ್ತಾ ಹೋಗ್ತೀವಿ. ಆನಂತರ ಅಮ್ಮವ್ವೆಯ ರಗಳೆಯಲ್ಲಿ ಮಂದಾನಿಲ ರಗಳೆಯನ್ನು ಬಳಸ್ಕೊಂಡಿರ್ತಕ್ಕಂಥ ನೋಡ್ತಾ ಹೋಗ್ತೀವಿ. ಇನ್ನು ಮೂರೇ ರೀತಿ ಇರ್ತಕ್ಕಂಥ ಕವಿ ಶ್ರೀ ತ್ರಿಭುವನ ತಾತ ಅಂತಕ್ಕಂಥ ಇವರು ಗುರು ರಗಳೆ, ಚೊಳ್ಳೆಯಕ್ಕನ ರಗಳೆ ಅಂತಕ್ಕಂಥ ರೀತಿಯಲ್ಲಿ ಕರಿತಾ ಹೋಗ್ತಾರೆ. ಅದು ಬ ಕೂಡ ಕ್ರಿಸ್ತಶಕ ಸುಮಾರು ಒಂದು ಸಾವಿರದ ಎರಡು ನೂರರಲ್ಲಿ. ಇವೆಲ್ಲವುಗಳನ್ನು ಅಂದರೆ ಗುರು ರಗಳೆ, ಚೋಳಿಯಕ್ಕನ ರಗಳೆಯನ್ನು ಲಲಿತ ರಗಳೆಯಲ್ಲಿ ಬರೆಯುವಂತಹ ಕಾರ್ಯವನ್ನು ಕೂಡ ಅಲ್ಲಿ ಮಾಡಿಕೊಂಡಿರ್ತಕ್ಕಂಥ ನೋಡ್ಬೋದು. ಶಂಕರ್ಲಿಂಗ ಅಂತಕ್ಕಂಥ ಕವಿಗಳು ಕಲಿಗನಾಥನ ರಗಳೆ, ಪ್ರಸಾದ ರಗಳೆ ಮತ್ತು ಷಡಕ್ಷರ ರಗಳೆ ಅಂತಕ್ಕಂಥ ರೀತಿಯಲ್ಲಿ ಬರಿತಾ ಹೋಗ್ತಾರೆ. ಈ ಪ್ರಸಾದ ರಗ ಕಲಿನಾಥ ರಗಳೆ ಅಥವಾ ಪ್ರಸಾದ ರಗಳೆ ಇರಬಹುದು. ಇದು ಇವರ ಕಾಲ ಸುಮಾರು ಕ್ರಿಸ್ತಶಕ ಒಂದು ಸಾವಿರದ ಮೂರುನೂರು ಅಂತ ಹೇಳ್ತಾ ಹೋಗ್ತೀವಿ. ಇವರು ಬರ್ತಕ್ಕಂಥ ಕಲಿನಾಥನ ರಗಳೆ ಅಥವಾ ಪಾ ಪ್ರಸಾದ ರಗಳೆಯಲ್ಲಿ ಲಲಿತ ಸಾಹಿತ್ಯದಲ್ಲಿ ಬರೆಯುವಂತಹ ಕಾರ್ಯವನ್ನು ಅಲ್ಲಿ ಮಾಡಿದರು. ಷಡಕ್ಷರ ದೇವರ ಬರ್ತಕ್ಕಂಥ ಇಲ್ಲಿ ಶಂಕರಲಿಂಗ ಬರ್ತಕ್ಕಂಥ ಷಡಕ್ಷರ ರಗಳೆ ಮತ್ತು ಮೈದುನ ರಾಮ ರಗಳೆ ಅಂತಕ್ಕಂಥದ್ದನ್ನು ಉತ್ಸಾಹ ರಗಳೆಯಲ್ಲಿ ಬರೆಯುವಂತಹ ಕಾರ್ಯವನ್ನು ಅಲ್ಲಿ ಮಾಡ್ತಾ ಹೋಗ್ತಾರೆ. ಪಾಲ್ಕುರಿಕೆ ಸೋಮ ಆತರ ಕೂಡ ಇಲ್ಲಿ ಬರತಕ್ಕಂಥ ಕೃತಿಗಳು ಸದ್ಗುರು ರಗಳೆ, ಚನ್ನಬಸವ ಸ್ತೋತ್ರ ರಗಳೆ, ಶರಣ ಬಸವ ರಗಳೆ ಅಂತಕ್ಕಂಥ ರೀತಿಯಲ್ಲಿ ಬರಿತಾ ಹೋಗ್ತಾರೆ. ಇವರ ಕಾಲ ಸುಮಾರು ಒಂದು ಸಾವಿರದ ಮುನ್ನೂರ ಐದರಲ್ಲಿ ಇವರು ಇರ್ತಕ್ಕಂಥವ್ರು. ಲಲಿತ ಉತ್ಸಾಹ ಮತ್ತು ಉತ್ಸಾಹದಲ್ಲಿ ಕೂಡ ಏನ್ರಿ ಅಂದ್ರೆ ಸದ್ಗುರು ರಗಳೆಯನ್ನು ಲಲಿತ ಲಲಿತ ರಗಳೆಯಲ್ಲಿ, ಚನ್ನಬಸವ ಸ್ತೋತ್ರಗಳ ರಗಳೆಯನ್ನು ಮತ್ತು ಶರಣಬಸವ ರಗಳೆಯನ್ನು ಉತ್ಸಾಹ ರಗಳೆಯಲ್ಲಿ ಬರೆಯುವಂತಹ ಕಾರ್ಯವನ್ನು ಕೂಡ ಏನ್ರಿ ಅಲ್ಲಿ ಮಾಡಿದರು. ಸದಾಶಿವಲಿಂಗ ಗುರುಗಳು ಏನು ಬರಿತಾ ಹೋಗ್ತಾರೆ, ಇವರು ಸಾನಂದ ಗಣೇಶ್ವರ ರಗಳೆಯನ್ನು ಬರಿತಾ ಹೋಗ್ತಾರೆ. ಅವರ ಕಾಲ ಒಂದು ಸಾವಿರದ ಮುನ್ನೂರ ಐವತ್ತರಲ್ಲಿ ಸಮ್ಮಿಶ್ರ ರಗಳೆಯಲ್ಲಿ ಬರೀತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಭೀಮಕವಿ ಕೂಡ ಬರ್ತಾರೆ. ಭೀಮೇಶ ಭೀಮಕವೀಶ್ವರ ರಗಳೆ ಕೂಡ ಏನ್ರಿ ಒಂದು ಸಾವಿರದ ನಾಲ್ಕು ನೂರರಲ್ಲಿ ಕ್ರಿಸ್ತಕ್ಕೆ ಸುಮಾರು ಒಂದು ಸಾವಿರ ನಾಲ್ಕು ನೂರರಲ್ಲಿ ಸಮ್ಮಿಶ್ರ ಅಂತಕ್ಕಂಥದ್ರಲ್ಲಿ ಕೂಡ ಬರಿತಾ ಹೋಗ್ತಾರೆ. ನಿಜಗುಣ ಶಿವಯೋಗಿಗಳು ಪರಮಾರ್ಥ ಗೀತೆಯನ್ನು ಮತ್ತು ಶರಣಬಸವ ದೇವರಗಳೆ ಶರಣಬಸವ ರಗಳೆಯನ್ನು ಸುಮಾರು ಕ್ರಿಸ್ತಶಕ ಒಂದು ಸಾವಿರ ಐದುನೂರರಲ್ಲಿ ಏನು ಮಾಡ್ತಾರೆ ಅಂದರೆ ಮಂದಾನಿಲ ರಗಳೆಯಲ್ಲಿ ಅದನ್ನು ಬರೆಯುವಂಥ ಕಾರ್ಯವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಪುತಿನ ಅವರು ಗಣೇಶನ ದರ್ಶನ ಅಂತಕ್ಕಂಥದ್ದನ್ನು ಕೂಡ ಸುಮಾರು ಕ್ರಿಸ್ತಶಕ ಸುಮಾರು ಒಂದು ಸಾವಿರ ಒಂಬೈನೂರ ಐದರಲ್ಲಿ ಮಂದಾನಿಲ ರಗಳೆಯಲ್ಲಿ ಅದನ್ನು ಬರೆಯುವಂತಹ ಕಾರ್ಯವನ್ನು ಪುತಿನ ಅವರು ಮಾಡ್ತಾ ಹೋಗ್ತಾರೆ. ಕುವೆಂಪು ಅವರು ಶ್ರೀರಾಮಾಯಣ ದರ್ಶನ ಅಂತಕ್ಕಂಥ ಕಾವ್ಯವನ್ನು ಸುಮಾರು ಒಂದು ಸಾವಿರ ಒಂಬತ್ತು ನೂರ ಒಂದು ಸಾವಿರ ತೊಂಬತ್ನಾಲ್ಕರಲ್ಲಿ ಲಲಿತ ಮತ್ತು ಮಹಾಛಂದಸ್ಸಿನಲ್ಲಿ ರಗಳೆಯಲ್ಲಿ ಈ ಸಾಹಿತ್ಯವನ್ನು ಬರೆದಿರ್ತಕ್ಕಂಥದ್ದು ಕೂಡ ನೋಡ್ಬೋದು. ಇದಿಷ್ಟು ಕನ್ನಡ ಸಾಹಿತ್ಯ ಸಾರಿ ರಗಳೆ ಸಾಹಿತ್ಯದ ಅರ್ಥ, ಉಗಮ ಮತ್ತು ವಿಕಾಸವನ್ನು ಕುರಿತು ನಾವು ಅಧ್ಯಯನ ಮಾಡಿದ್ವಿ. ಮುಂದಿನ ಭಾಗದಲ್ಲಿ ರಗಳೆಯ ಪ್ರಕಾರಗಳು ಕುರಿತು ನಾವು ಅಧ್ಯಯನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.